operation sindhoora ದಾಳಿ ಏನಾಯಿತು? ದಾಳಿಯ ವಿಡಿಯೋ ಬಿಡುಗಡೆ ಮಾಡಿದೆ indian army. ಟಾರ್ಗೆಟ್ 1 ಅಬ್ಬಾಸ್ ಉಗ್ರರ ಕ್ಯಾಂಪ್. ಅಂದ್ರೆ ಮೊದಲನೇ ಟಾರ್ಗೆಟ್ ಯಾವುದಾಗಿತ್ತು, ಸೆಕೆಂಡ್ ಟಾರ್ಗೆಟ್ ಯಾವುದಾಗಿತ್ತು, ಯಾವ ರೀತಿಯಾಗಿ ರೋಚಕವಾಗಿತ್ತು ಈ ಒಂದು operation sindhoora? ಈ ದಾಳಿಯ ವಿಡಿಯೋವನ್ನ ಇಂಡಿಯನ್ ಆರ್ಮಿನೇ ಸ್ವತಃ ರಿಲೀಸ್ ಮಾಡಿರೋದು. ಟಾರ್ಗೆಟ್ 1 ಅಬ್ಬಾಸ್ ಉಗ್ರರ ಕ್ಯಾಂಪ್ ಕೋಟ್ಲಿ, ಜೊತೆಗೆ ಟಾರ್ಗೆಟ್ 2 ಗುಲ್ಪುರ್ ಉಗ್ರರ ಕ್ಯಾಂಪ್ ಆಗಿತ್ತು. ಕೋಟ್ಲಿ ಎರಡೂ ಸ್ಥಳಗಳ ಮೇಲಿನ ದಾಳಿಯ ವಿಡಿಯೋ ರಿಲೀಸ್ ಮಾಡಿರೋದು indian army. ನೋಡಿ, ಆ ಒಂದು ವಿಡಿಯೋ ಗಮನಿಸ್ತಾ ಇದ್ದೀರಾ ನೀವು. ಕ್ಯಾಂಪ್ ಮೇಲೆ, ಕೋಟ್ಲಿ ಕ್ಯಾಂಪ್ ಮೇಲೆ ಆದಂತ, ಟೆರರಿಸ್ಟ್ ಕ್ಯಾಂಪ್ ಮೇಲೆ ಆದಂತ ದಾಳಿಯ ವಿಡಿಯೋವನ್ನ ನೀವು ಗಮನಿಸಬಹುದು. ಯಾವ ರೀತಿಯಾಗಿ ರೋಚಕವಾಗಿತ್ತು ಈ ಕಾರ್ಯಾಚರಣೆ, ಯಾವ ರೀತಿಯಾಗಿ ಉಗ್ರರ ಕ್ಯಾಂಪ್ಗಳ ಮೇಲೆ ಅಟ್ಯಾಕ್ ಮಾಡಲಾಗಿತ್ತು ಅನ್ನೋದನ್ನ. ಇದು ರಾತ್ರಿ 1:04 ಆದಂತ ದಾಳಿ, ಅದನ್ನ ನೀವು ಗಮನಿಸಬಹುದು. ಕೋಟ್ಲಿ ಗುಲ್ಪುರ್ ಮೇಲೆ ಆದಂತ ದಾಳಿಯ ದೃಶ್ಯವನ್ನ indian army ಬಿಡುಗಡೆ ಮಾಡಿದೆ. ರಾತ್ರಿ 1:04 ಅಬ್ಬಾಸ್ ಮೇಲೆ, ಆ ಕ್ಯಾಂಪ್ ಮೇಲೆ ದಾಳಿ ಆಗಿತ್ತು. ರಾತ್ರಿ 1:08 ಈ ಗುಲ್ಪರ್ ಕ್ಯಾಂಪ್ ಮೇಲೆ ಅಟ್ಯಾಕ್ ಮಾಡಲಾಗಿತ್ತು. ಕೇವಲ 4 ನಿಮಿಷಗಳ ಅಂತರದಲ್ಲಿ ಎರಡು ಉಗ್ರರ ಕ್ಯಾಂಪ್ಗಳನ್ನ ಉಡೀಸ್ ಮಾಡಲಾಗಿತ್ತು. ಆ ಉಗ್ರರ ಕ್ಯಾಂಪ್ಗಳನ್ನ ಉಡೀಸ್ ಮಾಡಿರುವಂತಹ ವಿಜುವಲ್ಸ್ ಅನ್ನ ನೀವು ಗಮನಿಸಬಹುದು. ಅಧಿಕೃತವಾಗಿ ಇಂಡಿಯನ್ ಆರ್ಮಿನೇ ಈ ವಿಡಿಯೋವನ್ನ ಬಿಡುಗಡೆ ಮಾಡಿರೋದು. ಕೋಟ್ಲಿ ಗುಲ್ಪರ್ 4 ನಿಮಿಷಗಳ ಅಂತರದಲ್ಲಿ ಎರಡು ಉಗ್ರರ ಕ್ಯಾಂಪ್ಗಳ ಮೇಲೆ ನಡೆಸಿದಂತ ಆ ದಾಳಿಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಬ್ಬಾಸ್ ಟೆರರಿಸ್ಟ್ ಕ್ಯಾಂಪ್ ಕೊಟ್ಲಿಯಲ್ಲಿರುವಂತ ಕ್ಯಾಂಪ್ ಅದು. ಜೊತೆಗೆ ಎರಡನೇ ವಿಂಡೋದಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಕೊಟ್ಲಿಯ ಗುಲ್ಪರ್ ಕ್ಯಾಂಪ್. ಎರಡೂ ದೃಶ್ಯಗಳನ್ನು ಕೂಡ ನೀವು ಗಮನಿಸಬಹುದು. ಆ ಎರಡು ವಿಡಿಯೋಗಳನ್ನು ಕೂಡ indian army ಬಿಡುಗಡೆ ಮಾಡಿದೆ. ಪಾಕ್ ಉಗ್ರರ ಮೇಲೆ ಯಾವ ರೀತಿಯಾಗಿ operation sindhoora ಆಯಿತು, ಅಬ್ಬಾಸ್ ಹಾಗೂ ಗುಲ್ಪರ್ ಪ್ರದೇಶದ ಮೇಲೆ ಈ ಉಗ್ರರ ಕ್ಯಾಂಪ್ಗಳ ಮೇಲೆ ಅಟ್ಯಾಕ್ ಆಗಿದ್ದು ಹೇಗೆ ಅನ್ನೋದನ್ನ ನೀವು ಗಮನಿಸಬಹುದು. ಅಲ್ಲಿ ಹೇಗೆ ಮಿಸೈಲ್ ಉಡಾಯಿಸಿದ್ರು, ಯಾವ ರೀತಿಯಾಗಿ ವೈಮಾನಿಕ ದಾಳಿಯನ್ನ ಮಾಡಲಾಯಿತು ಅಂತ. ಒಳಗ್ ಹೋಗಿ ಹೊಡೆದಿದ್ದಲ್ಲ, ಈ ಒಂದು LOC ಹತ್ರನೇ ನಿಂತ್ಕೊಂಡು ಈ 9 ಉಗ್ರರ ತಾಣಗಳನ್ನ ಟಾರ್ಗೆಟ್ ಮಾಡಲಾಗಿತ್ತು. ಅದರಲ್ಲಿ ಎರಡರ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ, ಕೊಟ್ಲಿಯಲ್ಲಿ ಮತ್ತೆ ಗುಲ್ಪುರ್, ಆ ಎರಡೂ ಕೂಡ ಉಗ್ರರ ತಾಣಗಳಾಗಿದ್ವು. ಅಲ್ಲಿ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ದಾಳಿ ಮಾಡಿದ್ದು. ಆ ಎರಡೂ ದೃಶ್ಯಗಳನ್ನ ನೀವು ಗಮನಿಸಬಹುದು. ಅಬ್ಬಾಸ್ ಉಗ್ರರ ಕ್ಯಾಂಪ್ ಕೊಟ್ಲಿಯಲ್ಲಿರೋದು, ಗುಲ್ಪುರ್ ಉಗ್ರರ ಕ್ಯಾಂಪ್ ಅದು ಕೂಡ ಕೊಟ್ಲಿಯಲ್ಲೇ, ಅಲ್ಲಲ್ಲೇನೆ ಹತ್ರ ಹತ್ರದಲ್ಲೇನೆ ಇರೋದು. ಕೆಲವೊಂದು 100 ಕಿಲೋಮೀಟರ್ ದೂರದಲ್ಲಿದ್ರೆ ಕೆಲವೊಂದು 8-9 ಕಿಲೋಮೀಟರ್ ದೂರದಲ್ಲಿರೋದು LOC ಇಂದ. ಅಂದ್ರೆ ಪಾಕ್ ಆಕ್ರಮಿತ ಪ್ರದೇಶ ಏನಿದೆ ಅಲ್ಲಿಂದ 10 ಕಿಲೋಮೀಟ್ರು, 8 ಕಿಲೋಮೀಟ್ರು, 9 ಕಿಲೋಮೀಟ್ರು, 100 ಕಿಲೋಮೀಟ್ರು, 35 ಕಿಲೋಮೀಟ್ರು ಈ ರೀತಿ ಅಂತರದಲ್ಲಿರುವಂಥ ಈ ಉಗ್ರರ ನೆಲೆಗಳನ್ನ ಕಂಡು ಹಿಡಿದುಕೊಂಡು ಅಟ್ಯಾಕ್ ಮಾಡಿದ್ದು. ಒಟ್ಟು 9 ಉಗ್ರರ, ಅಂದ್ರೆ 9 ನೆಲೆಗಳನ್ನ ಈಗಾಗಲೇ ಉಡಿಸ್ ಮಾಡಲಾಗಿದೆ. ಅದರಲ್ಲಿ 2 ತಾಣಗಳ, ಉಗ್ರರ ತಾಣಗಳ ಉಡಿಸ್ ಮಾಡಿದಂತಹ ದೃಶ್ಯಗಳನ್ನ ನೀವು ಗಮನಿಸಬಹುದು. ಕೊಟ್ಲಿ ಹಾಗೂ ಮತ್ತೊಂದು ಗುಲ್ಪರ್ ಕ್ಯಾಂಪ್ನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ TV5 ಸ್ಕ್ರೀನ್ನಲ್ಲಿ. ಇವೆರಡನ್ನೂ ಕೂಡ ವಿಜುವಲ್ಸ್ ಅನ್ನ ಬಿಡುಗಡೆ ಮಾಡಿರೋದು ಸ್ವತಃ indian army. ಹೇಗಿತ್ತು ಆ ಒಂದು ರಣರೋಚಕ ದಾಳಿ ಅನ್ನೋದ್ರ ಬಗ್ಗೆ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಎಂತಹ ಭಾರತೀಯನಿಗೂ ಕೂಡ ಎದೆ ಜಲ್ಲನಿಸುತ್ತೆ, ಅಷ್ಟೇ ಹೆಮ್ಮೆಯನ್ನ ಉಂಟು ಮಾಡುತ್ತೆ ಈ ಒಂದು ದಾಳಿ ಹೇಗಿತ್ತು ಅನ್ನೋದ್ರ ದೃಶ್ಯವನ್ನ ನೀವು ಗಮನಿಸಬಹುದು. ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ ಸುದ್ದಿ ಮುಂದುವರಿಯುತ್ತೆ.
The whole world, India will identify, track and punish every terrorist.